ಎಲ್ಲರೂ ಜೀವನದಲ್ಲಿ ಪದೇ ಪದೇ ಮೋಸ ಹೋಗುತ್ತಿರುತ್ತಾರೆ. ಯಾವ ವಿಷಯಗಳಲ್ಲಿ ನಾವು ಮೋಸ ಹೋಗುತ್ತೇವೆ ನಮ್ಮ ಜಾತಕದಿಂದ ತಿಳಿಯಬಹುದು. ಹಿಂದಿನ ಜನ್ಮದ ಪೂರ್ವ ಪುಣ್ಯದ ಅನುಸಾರವಾಗಿ ಇದೇ ವಿಷಯಕ್ಕೆ ಮೋಸ ಹೋಗುತ್ತೇವೆ ಎಂದು ತಿಳಿಯಬಹುದು. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. Welcome to the astrology classes everyone. ಇವತ್ತು ನಾವು ಮೋಸದ ಬಗ್ಗೆ ಮಾತನಾಡೋಣ. ಹಲವಾರು ಜನರು ಹಲವಾರು ರೀತಿಯಲ್ಲಿ ಮೋಸ ಹೋಗುತ್ತಾರೆ ಜೀವನದಲ್ಲಿ. ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇದು ನಮ್ಮ ಪೂರ್ವಜನ್ಮದ ದೋಷದಿಂದ ಬರುವಂತಹದ್ದು. ಇದನ್ನು ನಮ್ಮ ಜಾತಕ ಕುಂಡಲಿಯಲ್ಲಿ ನಾವು ನೋಡಿ ನಾವು ಯಾವ ವಿಷಯದಲ್ಲಿ ಮೋಸ ಹೋಗುತ್ತೇವೆ ಅನ್ನುವುದನ್ನು ತಿಳಿಯಬಹುದು. ಬನ್ನಿ ಈಗ ಅದು ಹೇಗೆ ಎಂದು ನೋಡೋಣ. ನಾವು ಇದನ್ನು ಮೇಷಲಗ್ನವನ್ನು ಒಂದನೇ ಮನೆಯಾಗಿ ನೋಡಿಕೊಂಡರೆ ಮೇಷಲಗ್ನ ಇದು ತನುಭಾವವಾಗುತ್ತದೆ. ಇದು ನಮ್ಮ ಸ್ವಯಂಕೃತ ಅಪರಾಧವಾಗಿರುತ್ತದೆ. ಅಂದರೆ ಚೀಟಿ ಹಾಕುವುದು, ಯಾವುದೇ ಆಧಾರವಿಲ್ಲದಂತಹ ಸೈಟಿನ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು, ಈ ಥರ ನಾವು ಯಾರಿಗ ಸ್ನೇಹಿತರಿಗೆ ಸಾಲ ಕೊಟ್ಟು ಮೋಸ ಹೋಗೋದು, ಹೀಗೆ ಯಾವುದೇ ಪುರಾವೆಗಳಿಲ್ಲದೆ ನಮ್ಮತನದಿಂದಲೇ ನಮ್ಮ ಒಂದು ಅಪರಾಧದಿಂದಲೇ ಮೋಸ ಹೋಗುವಂಥದ್ದು ಇದು ಒಂದನೇ ಮನೆ ಆಗುತ್ತದೆ. ಇದರಲ್ಲಿ ನಮಗೆ ಚಂದ್ರ ರಾಹುಗ್ರಹ ಸಂಯೋಗವಾಗಿದ್ದು ಇಲ್ಲಿ ಕುಜ ಅಥವಾ ಶನಿ ನೋಡಿದರೆ ಕುಜಗ್ರಹ ಅಥವಾ ಶನಿಗ್ರಹವನ್ನು ರಾಹು ಚಂದ್ರರನ್ನು ವೀಕ್ಷಿಸಿದಾಗ ಮೋಸ ಹೋಗುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತದೆ. ಹಾಗೆ ಇಲ್ಲಿ ಎರಡನೇ ಭಾವ ಅಂತಂದರೆ ಕುಟುಂಬದವರಿಂದ ಮೋಸ ಹೋಗುವಂತಹ ಚಾನ್ಸಸ್ ಇರುತ್ತದೆ. ಅಂದರೆ ನಮ್ಮ ಹೆಂಡತಿಯು ಅಥವಾ ಮಕ್ಕಳು ಮೋಸ ಹೋಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತದೆ. ಹಾಗೆ ಮಿಥುನ ಇದು ಮೂರನೇ ಭಾವವಾಗಿ ತಗೊಂಡಾಗ ಇದು ಸಹೋದರ ಭಾವ ಅಥವಾ ನೆರೆ ಹೊರೆಯವರು, ನೆರೆ ಹೊರೆಯವರು ಅಂದರೆ ಅಕ್ಕಪಕ್ಕದ ಮನೆಯವರು. ಇವರ ಮಾತನ್ನು ಕೇಳಿ ನಾವು ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಥವಾ ಇವರ ಮಾತನ್ನು ಕೇಳಿ ಯಾವುದಾದರೂ ವಸ್ತುಗಳನ್ನು ತೆಗೆದುಕೊಂಡು ಆ ಮೂಲಕ ನಾವು ಮೋಸ ಹೋಗುತ್ತೇವೆ. ಹಾಗೆ 1, 2, 3, 4ನೇ ಭಾವ ಇದು ತಾಯಿ, ಆಸ್ತಿ, ವಾಹನ, ಕೃಷಿ ಮುಂತಾದ ವಿಷಯಗಳಲ್ಲಿ ಮೋಸ ಹೋಗುವ ಚಾನ್ಸಸ್ ಇರುತ್ತದೆ. ನಮ್ಮ ತಾಯಿಯ ಮೂಲಕ ಮೋಸ ಹೋಗುವುದು ಅಥವಾ ಇದಕ್ಕೆ ರಾಹು, ಶನಿ, ಕೇತುಗಳು ಪೀಡಿತರಾಗಿದ್ದರೆ ತಾಯಿಯಿಂದಲೇ ಮೋಸ ಹೋಗುತ್ತೇವೆ. ಈ ಚಾನ್ಸಸ್ ನಾಲ್ಕನೇ ಭಾವದ್ದು. ಇದು ಐದನೇ ಭಾವ ಪೂರ್ವ ಪುಣ್ಯ ಅಥವಾ ಸಂತಾನದಿಂದ ಮೋಸ ಹೋಗುವುದು. ಹೀಗೆ ಯಾರಾದರೂ ಮಕ್ಕಳಾಗಲಿಲ್ಲ ಅಂತಂದರೆ ಆ ಪೂಜೆ ಮಾಡಿಸಿ ಅಂತೇಳಿ ದುಡ್ಡು ಖರ್ಚು ಮಾಡಿಸೋದು ಅಥವಾ ಅಲ್ಲೋಗಿ ಇಲ್ಲೋಗಿ ಅಂತ ದುಡ್ಡು ಖರ್ಚು ಮಾಡಿಸೋದು, ಈ ಥರ ಇದು ಪೂರ್ವಜನ್ಮ ಪುಣ್ಯ ಅಂತಂದರೆ ನಾವು ಬೇರೆಯವರು ಇದು ಮೋಸ ಆಗುತ್ತೆ ಅಂತ ಹೇಳಿದ ಮೇಲೂ ನಾವು ಮೋಸ ಹೋಗ್ತೀವಲ್ಲ, ಅದು ಇದು ಐದನೇ ಭಾವವನ್ನು ಸೂಚಿಸುತ್ತದೆ. ಇದು ಆರನೇ ಭಾವ ರೋಗ, ಋಣ. ರೋಗ ಅಂದರೆ ಡಾಕ್ಟ್ರುಗಳು ಮೋಸ ಮಾಡುವುದು. ನಿಮಗೆ ಯಾವುದಾದರೂ ರೋಗ ವಾಸಿಯಾಗದೇ ಇರುವಂತಹ ರೋಗ ಬಂದಿದೆ ಎನ್ನುವುದು ಅಥವಾ ಯಾವುದಾದರೂ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ವೃಥ ನಾವು ಸ್ಕ್ಯಾನಿಂಗು ಆ ಥರದ್ದೇನಾದ್ರೂ ಮಾಡಿಸ್ತೀವಲ್ಲ, ಅಲ್ಟ್ರಾ ಸ್ಕ್ಯಾನಿಂಗು, ಎಕ್ಸ್ರೇ ಮೊದಲಾದವುಗಳನ್ನು ಸುಖ ಸುಮ್ಮನೆ ತೆಗೆಸಿ ಆಸ್ಪತ್ರೆಯಿಂದ ಮೋಸ ಹೋಗುವ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆರನೇ ಭಾವ. ಏಳನೇ ಭಾವ ಇದು ಹೆಂಡತಿ. ಹೆಂಡತಿಯಿಂದ ಮೋಸ ಹೋಗುವ ಚಾನ್ಸಸ್ಸು, ವ್ಯಾಪಾರದಲ್ಲಿ ಮೋಸ ಹೋಗುವ ಚಾನ್ಸಸ್ಸು. ಏಳನೇ ಭಾವ ಹೆಂಡತಿ, ವ್ಯಾಪಾರ ಮುಂತಾದವನ್ನು ಸೂಚಿಸುತ್ತದೆ. ಆಸೆ, ನಮಗೆ ದುರಾಸೆ ಪಟ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಥವಾ ವಸ್ತುಗಳನ್ನು ಕೊಂಡುಕೊಂಡಾಗ ಮೋಸ ಆಗುವುದು. ಇದು ಏಳನೇ ಭಾವ ಸೂಚಿಸುತ್ತದೆ. ಇದು ಎಂಟನೇ ಭಾವ ಆಕಸ್ಮಿಕ ಮೋಸ ಹೋಗುವುದನ್ನು ತಿಳಿಸುತ್ತದೆ. ಅಂದರೆ ನೀವು ಆ ಜಾಗಕ್ಕೆ ಹೋಗಬೇಕು ಅಂತಲೇ ಇರಲ್ಲ, ನೀವು ಮನೆಯಲ್ಲಿ ಸುಮ್ಮನೆ ಕೂತಿರ್ತೀರ, ನಿಮ್ಮ ಫ್ರೆಂಡ್ಸು ಅಥವಾ ರಿಲೇಷನ್ಸು ಯಾರಾದರೂ ಬಂದು ಕರ್ಕೊಂಡೋಗ್ಬಿಡ್ತಾರೆ. ಕರ್ಕೊಂಡೋಗ್ಬಿಟ್ಟು ವೃಥಾ ಖರ್ಚು ಮಾಡಿಸೋದು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಾಗ್ಬೋದು ಅಥವಾ ಸಿನಿಮಾಗಾಗ್ಬೋದು, ಈ ಥರ ಸಂಬಂಧ ಇಲ್ಲದೆ ಇರೋ ವಿಷಯಗಳಿಗೆ ಅವರು ನಿಮ್ಮ ಹತ್ರ ಖರ್ಚು ಮಾಡಿಸ್ತಾರೆ. ಇದು ಏಳನೇ ಭಾವ. ಎಂಟನೇ ಭಾವದ್ದು ಇದು ಆಕಸ್ಮಿಕವಾಗಿ ಮೋಸ ಹೋಗುವಂಥದ್ದು. ಆಕಸ್ಮಿಕವಾಗಿ ಮೋಸ ಹೋಗುವಂಥದ್ದು ಎಂಟನೇ ಭಾವ ಸೂಚಿಸುತ್ತದೆ. ಇದು ಒಂಬತ್ತನೇ ಭಾವ ತಂದೆ. ತಂದೆ ಮಾಡಿದ ತಪ್ಪಿಗೆ ಮೋಸ ಹೋಗುವಂಥದ್ದು, ಅಥವಾ ಎಲ್ಲಾದರೂ ತೀರ್ಥಯಾತ್ರೆಗಳಿಗೆ ಹೋಗಿ ಅಲ್ಲಿ ನೀವು ಏನಾದರೂ ವಸ್ತುಗಳನ್ನು ಕಳ್ಕೊಂಡು ಬರುವಂಥದ್ದು ಇದು ಒಂಬತ್ತನೇ ಭಾವದಿಂದ ತಿಳಿಯುತ್ತದೆ. 10ನೇ ಭಾವ, ನೀವು ಕೆಲಸದ ಜಾಗದಲ್ಲಿ ಮೋಸ ಹೋಗುತ್ತೀರಾ, ಅಥವಾ ಕೆಲಸ ಸಿಕ್ಕಬೇಕು ಅನ್ನೋದಕ್ಕೆ ನೀವು ಲಂಚ ಕೊಟ್ಟಾಗಲಿ ಬೇರೆ ರೀತಿಯಲ್ಲಿ ನೀವು ಅಂದರೆ ಉದ್ಯೋಗಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ಅಥವಾ ಅತ್ತೆಯ ವಿಷಯದಲ್ಲಿ ನೀವು ಇದು ಮೋಸ ಹೋಗುವ ಚಾನ್ಸಸ್ ಅಧಿಕವಾಗಿರುತ್ತದೆ. ಉದ್ಯೋಗಕ್ಕಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಉದ್ಯೋಗಿಗಳ ಮಾತನ್ನು ಕೇಳಿ ನಾವು ಮೋಸ ಹೋಗುವುದಕ್ಕೆ ಇದು 10ನೇ ಭಾವ ಕಾರಣವಾಗುತ್ತದೆ. ಇನ್ನು 11ನೇ ಭಾವ ಸ್ನೇಹಿತರು, ಹಿರಿಯ ಸಹೋದರ, ನಮ್ಮ ಫ್ರೆಂಡ್ಸುಗಳು ಹೇಳೋ ಮುಖಾಂತರ ಅಥವಾ ನಮ್ಮ ಅಣ್ಣನಿಂದ ಮೋಸ ಹೋಗುವ ಚಾನ್ಸಸ್ಸುಗಳು ಜಾಸ್ತಿ ಇರುತ್ತದೆ. ಹೀಗೆ 12ನೇ ಭಾವವನ್ನು ತೆಗೆದುಕೊಂಡಾಗ ಹೆಂಡತಿಯ ಆರೋಗ್ಯ ಅಥವಾ ನಿದ್ದೆ, ಆಸ್ಪತ್ರೆ, ಯಾತ್ರೆ, ಪ್ರಯಾಣ, ಹೀಗೆ ಈ ವಿಷಯಗಳಲ್ಲಿ ನಾವು 12ನೇ ಭಾವಕ್ಕೇನಾದರೂ ನಾವು ರಾಹು ಕೇತುಗಳ ಸಂಬಂಧ 12ನೇ ಭಾವಕ್ಕೆ ಬಂದಿದ್ದರೆ ನಾವು ಹೆಂಡತಿಯ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮೋಸ ಹೋಗುತ್ತೇವೆ. ಅಂದರೆ ನಿದ್ದೆ, ಮಲಗುವ ಕೋಣೆ, ವಸತಿ ಗೃಹ ಈ ವಿಷಯಗಳಲ್ಲಿ ಮೋಸ ಹೋಗ್ತೇವೆ. ಆಸ್ಪತ್ರೆಯ ವಿಷಯದಲ್ಲಿ ಮೋಸ ಹೋಗ್ತೇವೆ. ನಮಗೆ ಏನೋ ಕಾಯಿಲೆ ಬಂದಿದ್ದರೆ ಅದಕ್ಕೆ ಸಂಬಂಧ ಇಲ್ಲದೆ ಇರೋವಂಥದ್ದು ಮೆಡಿಸನ್ ತಗೊಂಡು ನಾವು ಮೋಸ ಹೋಗುವಂಥದ್ದು. ಹಾಗೆ ಹೊರಗಡೆ ಯಾತ್ರೆ ಅಥವಾ ನಾವು ಎಲ್ಲಾದರೂ ಸುತ್ತಾಡಿಕೊಂಡು ಬರೋಣ ಅಂತ ಹೋದಾಗ ಮೋಸ ಆಗುವಂಥ ಚಾನ್ಸಸ್ಸು 12 ಭಾವವನ್ನು ಸೂಚಿಸುತ್ತದೆ. ಈ 12 ಭಾವಗಳಿಗೆ ರಾಹು, ಕೇತು, ಚಂದ್ರ, ರಾಹು, ಕುಜ, ಶನಿ ಹೀಗೆ ಯಾವ ಕಾಂಬಿನೇಷನ್ ಇರುತ್ತೋ ಆ ಕಾಂಬಿನೇಷನ್ ಪ್ರಕಾರ ನಾವು ಮೋಸ ಹೋಗುತ್ತೇವೆ. ಉದಾಹರಣೆಗೆ ಕುಜಗ್ರಹ ಇದ್ದರೆ ಸಣ್ಣ ಅಮೌಂಟು ಅಥವಾ ಸ್ವಲ್ಪ ಮೋಸ ಹೋಗುತ್ತೇವೆ. ಅಥವಾ ಗುರು ಅಥವಾ ಶನಿಗ್ರಹ ಸಂಬಂಧಪಟ್ಟಿದ್ದರೆ ದೊಡ್ಡ ಮೊತ್ತದಲ್ಲಿ ಮೋಸ ಹೋಗುವಂಥದ್ದು ಅಥವಾ ದೊಡ್ಡದಾಗಿ ಮೋಸ ಹೋಗುವಂಥದ್ದು ಇದು ನಡೆಯುತ್ತದೆ. ಹಾಗಾಗಿ ರಾಹು, ಕೇತು, ಶನಿ, ಚಂದ್ರ ಈ ಗ್ರಹಗಳು ಯಾವ ಗ್ರಹದೊಡನೆ ಸೇರಿದೆಯೋ ಅಥವಾ ಯಾವ ಗ್ರಹದ ಅಧಿಪತಿಯ ನಕ್ಷತ್ರದಲ್ಲಿ ಸ್ಥಿತವಾಗಿರುತ್ತದೋ ಅದನ್ನು ನೋಡಿ ಯಾವ ವಿಷಯದಲ್ಲಿ ನಾವು ಜೀವನದಲ್ಲಿ ಮೋಸ ಹೋಗುತ್ತೇವೆ ಎಂಬುದನ್ನು ತಿಳಿದುಕೊಂಡು ಅದರ ಬಗ್ಗೆ ಜಾಗ್ರತೆ ವಹಿಸಬೇಕು. ಹಾಗೆ ದೆಸೆಗಳ ಮುಖಾಂತರನೂ ನಾವು ಅದಕ್ಕೆ ಸಂಬಂಧಪಟ್ಟ ಮೋಸವನ್ನು ತಿಳಿಯಬಹುದು. ಅಂದರೆ ಈಗ ರವಿ ದೆಸೆ ಶುರುವಾದಾಗ ನಾವು ರಾಜಕೀಯ, ತಂದೆ ಈ ವಿಷಯಗಳಲ್ಲಿ ನಾವು ಮೋಸ ಹೋಗುತ್ತೇವೆ. ಚಂದ್ರ ದೆಸೆ ಶುರುವಾದಾಗ ತಾಯಿ ಅಥವಾ ತಿನ್ನುವ ಐಟಮ್, ಆಹಾರ, ನೀರು ಮುಂತಾದ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾವು ಮೋಸ ಹೋಗುತ್ತೇವೆ. ಹಾಗೆ ಕುಜದೆಸೆ ಶುರುವಾದಾಗ ನಾವು ಪೊಲೀಸ್ ಕೇಸು ಅಥವಾ ಟ್ರಾಫಿಕ್ ಉಲ್ಲಂಘನೆ ಮಾಡಿ ನಾವು ಫೈನ್ ಕಟ್ಟುವಂಥದ್ದು ಅಥವಾ ಜಗಳವಾಡಿ ಪೊಲೀಸ್ ಸ್ಟೇಷನ್ಗೆ ನಾವು ಹೋಗುವಂಥದ್ದು, ಈ ವಿಷಯಗಳಲ್ಲಿ ನಾವು ಮೋಸ ಹೋಗುತ್ತೇವೆ. ಹಾಗೆ ಬುಧ ದೆಸೆಯಲ್ಲಿ ಲೇಖನಿ ಸಾಮಗ್ರಿಗಳು ಸಂಬಂಧಪಟ್ಟ ಅಥವಾ ಮೀಡಿಯಾಗೆ ಸಂಬಂಧಪಟ್ಟ ಅಥವಾ ಸಹೋದರ ಮಾವನ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಮೋಸ ಹೋಗುತ್ತೇವೆ. ಮೀಡಿಯಾ. ಗುರುದೆಸೆಯಲ್ಲಿ ಗುರು ಹಿರಿಯರ ಗುರು ಹಿರಿಯರ, ಸಾಧು ಸಂತರ, ಆಧ್ಯಾತ್ಮಿಕ ಕೇಂದ್ರಗಳಿಂದ ನಾವು ಮೋಸ ಹೋಗುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ಹಾಗೆ ಶುಕ್ರದೆಸೆ ಶುರುವಾದಾಗ ಸ್ತ್ರೀಯರ ಮೂಲಕ ನಾವು ಮೋಸ ಹೋಗುತ್ತೇವೆ. ಸ್ತ್ರೀಯರಿಗಾಗಿ ಅವರ ಸ್ತ್ರೀಯರ ಸಂಬಂಧಪಟ್ಟಂತಹ ವಿಷಯಗಳಿಗೆ ಅಲಂಕಾರ ಸಾಮಗ್ರಿಗಳು, ಮನೆಯ ಅಲಂಕಾರಿಕ ಸಾಮಗ್ರಿಗಳು, ಸೋಫಾ ಆಗ್ಬೋದು ಮುಂತಾದ ವಸ್ತುಗಳಿಗೆ ನಾವು ಮೋಸ ಹೋಗುತ್ತೇವೆ. ಹಾಗೆ ಶನಿ ದೆಸೆ ಶುರುವಾದಾಗ ನಮ್ಮ ಕೈ ಕೆಳಗೆ ಕೆಲಸ ಮಾಡುತ್ತಿರುವ ಕೆಲಸದ ಆಳುಗಳ ಮೂಲಕ ನಾವು ಮೋಸ ಹೋಗುತ್ತೇವೆ. ಆಳು ಕೆಲಸದವರು ಅಥವಾ ಇಂಜಿನಿಯರಿಂಗ್ ಸ್ಪೇರ್ ಪಾರ್ಟ್ಸ್ಗಳನ್ನು ಕೊಳ್ಳುವುದರ ಮುಖಾಂತರ, ನ್ಯಾಯಾಲಯದ ಮುಖಾಂತರ ನಾವು ಮೋಸ ಹೋಗುತ್ತೇವೆ. ರಾಹು ದೆಸೆಯಲ್ಲಿ ಎಲೆಕ್ಟ್ರಾನಿಕ್ ವಿಷಯಗಳನ್ನು ಕೊಳ್ಳುವುದರ ಮೂಲಕ ನಾವು ಮೋಸ ಹೋಗುತ್ತೇವೆ. ಅಂದರೆ ಆಸೆಯಿಂದ ಅಥವಾ ಒಂದು 100 ರೂಪಾಯಿ ಲಾಭ ಬಂದರೆ 200 ರೂಪಾಯಿ ಲಾಭ ಬರಬೇಕು ಅನ್ನೋ ಒಂದು ದುರಾಸೆ ಮನೋಭಾವದಿಂದ ರಾಹು ದೆಸೆಯಲ್ಲಿ ನಾವು ಮೋಸ ಹೋಗುತ್ತೇವೆ. ಕೇತು ದೆಸೆಯಲ್ಲಿ ನಾವು ಆಧ್ಯಾತ್ಮಿಕ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ನಾವು ಜಾಸ್ತಿ ಮೋಸ ಹೋಗುತ್ತೇವೆ. ಹೀಗೆ 12 ಭಾವಗಳು, 7 ಗ್ರಹಗಳನ್ನು ಅವು ಕುಳಿತಿರುವ ನಕ್ಷತ್ರಾಧಿಪತಿಯ ಸಂಯೋಗದಿಂದ ನಾವು ಮೋಸದ ವಿಷಯವನ್ನು ಖಡಾಖಂಡಿತವಾಗಿ ಇದೇ ವಿಷಯಕ್ಕೆ ಮೋಸ ಹೋಗಿದ್ದಾರೆ ಎನ್ನುವುದನ್ನು ನಾವು ತಿಳಿದುಕೊಳ್ಳಬಹುದು. 6, 12, 6, 8, 12ನೇ ವಿಷಯಗಳು ಆ ಮನೆಯ ಅಧಿಪತಿಗಳ ದೆಸೆ ಶುರುವಾದಾಗ ಕಳ್ಳತನದಿಂದ ನಾವು ಬಳಲಬೇಕಾಗುತ್ತದೆ. ನಮ್ಮ ವಸ್ತುಗಳು ಪದೇ ಪದೇ ಕಳ್ಳತನವಾಗುವುದು, ಇಲ್ಲ ಪದೇ ಪದೇ ನೀರಿಗೆ ಬಿದ್ದು ಅಥವಾ ಹಾಳಾಗುವಂಥದ್ದು. ಹೀಗೆ ನಾವು ಖರ್ಚನ್ನು ಹೆಚ್ಚು ಮಾಡಿಕೊಳ್ಳುತ್ತೇವೆ ಅಥವಾ ಕಳ್ಳತನದಿಂದ ಬಳಲುತ್ತೇವೆ. ಈ ವಿಷಯಗಳ ಸಂಬಂಧಪಟ್ಟಂತೆ ಜೀವನದಲ್ಲಿ ನಾವು ಯಾವ ಗ್ರಹದ ದೆಸೆ ನಮಗೆ ಶುರುವಾಗಿದೆ, ನಮ್ಮ ಜಾತಕ ಕುಂಡಲಿಯಲ್ಲಿ ಯಾವ ಭಾವ ಡ್ಯಾಮೇಜ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅಧ್ಯಯನ ಮಾಡಿ ಆ ವಿಷಯಗಳ ಬಗ್ಗೆ ಒಂದೊಂದು ಗಂಟೆಗೂ ನಾವು ಅದರ ಬಗ್ಗೆ ಹೆಚ್ಚಾಗಿ ಜಾಗ್ರತೆಯನ್ನು ತೆಗೆದುಕೊಂಡು ಮಾಡಿದರೆ, ಜಾಗ್ರತೆ ತೆಗೆದುಕೊಂಡರೆ ಆಗುವ ಪ್ರಮಾಣ ಕಡಿಮೆಯಾಗುತ್ತದೆ. ಆಗುವುದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ಯಾವುದೇ ಒಂದು ವಿಷಯದ ಸಂಬಂಧಪಟ್ಟಂತೆ ಮೋಸ ಹಾಗೇ ಆಗುತ್ತದೆ. ಅಂದರೆ ದೊಡ್ಡ ಪ್ರಮಾಣದಲ್ಲಿ ಆಗುವ ಮೋಸವನ್ನು ಸಣ್ಣ ಪ್ರಮಾಣಕ್ಕೆ ಇಳಿಸಿಕೊಳ್ಳಬಹುದು ಎಂದು ಜಾತಕ ಫಲ ಸಾರೋದ್ಧಾರ ಎಂಬ ಗ್ರಂಥದಲ್ಲಿ ಹೇಳಿದೆ. ವಂದನೆಗಳು.